ಮಲ್ಕೊಳ್ಳಿ, ಕೊಡಿ. ನಾನು ನಿಮಗೆ 500 ರೂಪಾಯಿ ಕೊಡೋದಿಲ್ವಾ?
ವಿಮಲಿಗ?
<laughs> ವಿಮಲ್ಗೆ. ನಮಗೆ ಫ್ರೀಯಾಗಿ ವಿಮಲ್ ಬೇಕು. <laughs> ನಿಮಗೇನ್ ಬೇಕ್ರಿ ಅಂಕಲ ಫ್ರೀಯಾಗಿ?
ನಮಗೆ ಫ್ರೀಯಾಗಿ ಏನು ಬೇಡಪ್ಪ.
ಆ ಬ್ರದರ್ಗೆ ಬೇಕಾಗಿ, ಬ್ರದರ್ಗೆ ವಿಮಲ್ ಫ್ರೀಯಾಗಿ ತಗೊಳ್ಳಿ ಬ್ರದರ್.
ವಿಮಲ್.
ವಿಮಲ್.
ಸ್ಟಾರ್ ಸ್ಟಾರ್ ಇದೆ, ವಿಮಲ್ ಇದೆ.
ಸ್ಟಾರ್ ಇದು ಏನು ಹೊಸದ್ ಬಂದಿತ್ತು ಇದು.
ಅದ್ಯಾವ್ದು?
ಸಿದ್ದು.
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 ಒಟ್ಟು ಕವರ್ ಚೇಂಜ್, ಅದಕ್ಕೊಂದು ಹೆಸರು.
RMD ಮುಂಚೆ ಎಲ್ಲ RMD ಇತ್ತ. RMDದ ಜೆರಾಕ್ಸ್ ಸ್ವಲ್ಪ ಐತಿ ಇದು, ಭಾಳ ಏನಿಲ್ಲ. PGP ಹಾ ಆನನಾತರು ಹಾಯ್. ಅದು ನಮಗೆ ಬೇಡ.
Star, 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 star.
Like ಕೊಡಿ, ಇನ್ನೊಬ್ರು ಜಾಯಿನ್ ಆಗಿರಿ. ಸಿಸ್ಟರ್ ಅತಿರೋ, ಬ್ರದರ್ ಅತಿರೋ. ನಮ್ ರಜಿಯಾ ಸಿಸ್ಟರ್ ಬಂದ್ರು. ಹಾಯ್, ನಮಸ್ಕಾರ ಸೀಸನ್ ಅಂತಾರು. ಹಾಯ್ ಸಿಸ್ಟರ್, ನಮಸ್ಕಾರ. ಗುಮ್ಮಟಿ ನಗರ್ ಬ್ರದರು, ಅದು ನಮಗೆ ಬೇಡ. ತಿನ್ಬಾರ್ದ್ರಿ ಬ್ರದರ್ ಅದು. ಲೈಕ್ ಕೊಡಿ, ಎಷ್ಟ್ ಜನ ಇದ್ದೀರಾ? ಲೈಕ್ ಕೊಡಿ, ಒಂದೇ ಲೈಕ್ ಇದೆ. ಬ್ರದರ್, ನಮ್ ಜೊತೆ ಮಾತಾಡಿ.
ಅಕ್ಕ, ಎರಡು ಮಧು ಕೊಡ. ಎರಡು ಮಧು ನಂದು ಎಷ್ಟೇ ಟೋಟಲ್ ಮಾಡಕ ನಾಳೆ ಏನಾದ್ರು ಸ್ವಲ್ಪ ದುಡ್ಡು ಕೊಡ್ತಾರಂತೆ.
ಹಾ, ಕೊಟ್ಬಿಡಿ, ನಾಳೆ ನಮಗೂ ಬೇಕ್ರಿ.
ಅವ್ರು ಕೊಟ್ರ ನಿಂದ್ರಿಸೋದೇ ಅಲ್ಲ ಅಕ್ಕ. ಎರಡ್ ಸಲ ಕೊಟ್ರು. ನಮ್ಮ ಅಮ್ಮರು, ನಮ್ಮ ಅಪ್ಪರಿಗೆ ಸ್ವಲ್ಪ ಸೀರಿಯಸ್ ಆಗಿತ್ತು.
ಹೌದಾ?
ಅವ್ರಿಗೆ ಒಂದ್ ಸ್ವಲ್ಪ ತಂದೆ ರೊಕ್ಕ ಕೊಟ್ಟು ಬಂದೇನಕ್ಕ.
ಇವಾಗ
ನಾನು ನಿಮ್ಮ ಬ್ರದರು. ರಜಿಯಾ ಸಿಸ್ಟರ್, ಲೈಕ್ ಕೊಡಿ. RMD ಒಂದ್ ಬಾಕ್ಸ್ ಎಷ್ಟ್ರಿ? RMD ಅಲ್ಲ ರೀ ಇದು. ಲೆಕ್ಕ ಮಾಡಿ ಇಟ್ಟಿದ್ದೈತ್ರಿ ಅದು, ನೀವು ಅಮೌಂಟ್ ಕೊಡೋದು ಅಷ್ಟೇ ಐತ್ರಿ.
ಎಷ್ಟೈತಿ? ಹುಳ ಐತಿ ನೋಡ್ರಿ. ಹುಳ ಐತಿ.
ಏನಿಲ್ಲ.
ಇನ್ನ ಮೇಲೆ ಐತಿ, ಕೆಳಗೆ ಬಿತ್ತು ನೋಡ್ರಿ.
ಜಿಟ್ಟಿ ಇರ್ಬೋದು.
ಇವಾಗ ಲೆಕ್ಕ ಎಷ್ಟೇ ಆಯ್ತು?
20 ರೂಪಾಯಿ ಆಯ್ತ್ರಿ.
ಹುಳ ಐತಿ.
ಅವ್ರ ರೊಕ್ಕ ಕೊಟ್ರಲ್ಲ.
ಅಲ್ಲ, ಇಲ್ಲ ಐತಿ, ಇಲ್ಲ ಐತಿ ರೊಕ್ಕ.
ಅದೇ.
ಎಷ್ಟೇ ಆಯ್ತು ನೋಡ್ರಿ ಅಂದೆ.
ಅದು ಆಗಿದ್ದರೆ ಈಗ ಲೈವ್ ಸ್ಟಾರ್ಟ್ ಐತೆ, ಅದ್ರಲ್ಲಿ ಮಾಡ್ಬೇಕು ಮೊಬೈಲ್. ಹೇಳ್ತಾ ಇದ್ದೀನಲ್ಲ, ಸ್ಟಾರ್ಟ್ ಮಾಡಿಟ್ಟಿದ್ದೇನೆ ರೀ ಏನಾಗ್ತೈತಿ.
ಅದ್ ಬುಕ್ಕ ತೆಗ್ದ್ರೆ ನಾನ್ ಮಾಡ್ತೀನಿ. ನಿಮ್ಮ ಡಿಸ್ಟರ್ಬ್.
ನೀವು ಅಮೌಂಟ್ ಕೊಡು ಮುಂದ ಆದ್ರೆ ಇನ್ನ ಲೆಕ್ಕ ಮಾಡ್ಬೋದ್ರಿ.
ಸರಿ ಆಯ್ತು ಬಿಡಕ್ಕ, ಅಮೌಂಟ್ ಕೊಡು ಮುಂದೆ ಲೆಕ್ಕ ಮಾಡ್ತೀನಿ. ಇದು ಹತ್ತಿರ ತಗೊಂತೀರ?
ತಗೋತೀನ್ರಿ ಇವಾಗ ರೊಕ್ಕ.
ತಗೊಳ್ಳಿ ತಗೊಳ್ಳಿ.
ತಗೋರಿ. RMD ಒಂದ್ ಬಾಕ್ಸ್ ಎಷ್ಟ್ರಿ? RMD ಗೊತ್ತಿಲ್ಲ ರೀ ನಮಗ. ಬ್ರದರ್ ಇದೆ ಸಿಸ್ಟರ್, ನಿಮ್ ಹೆಸರು ಇರಲಿಲ್ಲ. ಲೈಕ್ ಕೊಡಿ. ಯಾವ ಊರಿ ನಿಮ್ದು? ಹೊಸಬ್ರು ಜಾಯಿನ್ ಆಗಿರ್ ನೋಡ್ರಿ ಇವತ್ತು. ಲೈವ್ ಕೊಟ್ಟಿದ್ದೇವೆ, ಇಬ್ರು ಹೋಗ್ತೀವಿ. ಮತ್ತೆ ಎಷ್ಟು ಲೈಕ್ ಕೊಡಬೇಕು? ಯಾಕು ಬ್ರದರ್? ಫೈವ್ ಜನ ಮೆಂಬರ್ ಅದಿರಿ. ನಮ್ಮ ರಜಿಯಾ ಸಿಸ್ಟರು ಲೈಕ್ ಡನ್ ಅನ್ನತ್ತಾರು. ಬ್ಲೂ ಕೊಡಿ ನಮಗೂ ಕೂಡ. ಓಕೆ, ಕೊಡ್ತೀನಿ ಸಿಸ್ಟರ್. ನಾನು ಬ್ರದರ್ ಅನ್ನತ್ತಾರು. ಬ್ರದರ್, ನೀವು ಬ್ರದರ್ ಅದಿರಿ, ಲೈಕ್ ಕೊಡಿ ಬ್ರದರ್. ನಿಮ್ಮ ಹೆಸರು ಗೊತ್ತಾಗ್ತಾ ಇಲ್ಲ. ಯಾವ ಊರಿ ಬ್ರದರ್ ನಿಮ್ದು? ಹೊಸಬ್ರದಿರಿ, ಜಾಯಿನ್ ಆಗಿರಿ. ಹೊಸಬ್ರಿದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಸಪೋರ್ಟ್ ಮಾಡ್ರಿ. ಬೇಗ ಹೋಗಕ್ ಹೋಗ್ಬೇಡ್ರಿ ಲೈವ್ ಇಂದ. ನಮ್ಮ ಬ್ರದರು ಏನ್ ಮಾಡ್ತಾ ಇದ್ದಾರೆ? ಬ್ರದರು ಗಾಡಿ ಹೊಡೆಯಕ್ ಹೋಗಿದ್ದಾರೆ ಅಣ್ಣ. ಅವರ ಕೈಯಲ್ಲಿ ಫೋನ್ ಕೊಡಿ. ಇಲ್ಲ ಬ್ರದರ್, ಅವರು ಗಾಡಿ ಹೊಡ್ಯಕ್ ಹೋಗ್ತಾರಿ. ಬ್ಲೂ ಕೊಡೋಕೆ ಬರುತ್ತೆ. ಹ್ಞೂ ಸಿಸ್ಟರ್, ಕಲ್ಕೊಂಡಿನ್ರಿ ಇವಾಗ ಬ್ಲೂ ಕೊಡೋಕೆ. ನೀವೇ ಹೇಳ್ಕೊಟ್ಟಿದ್ರಲ್ಲ ಸಿಸ್ಟರ್ ಒಮ್ಮಿ. ಅದು RMT ಅಲ್ಲ, ಇಮಾನು. ಹೌದಾ ಬ್ರದರ್? ರಜೆ ಸಿಸ್ಟರ್, ಮೆಸೇಜ್ ಹಾಕಿ. ಶಿವಪ್ರಸಾದ್ GP. ಓಹೋ, ಶಿವಪ್ರಸಾದ್ ಬ್ರದರ್ ಇದ್ದಾರೆ ಇವರು.
ಸಿಸ್ಟರ್, ಏನ್ ಊಟ ಮಾಡಿದ್ರಿ ಬ್ರದರ್? ಇವತ್ತು ಅನ್ನ ಸಾಂಬಾರ್ ರೀ, ಖಡಕ್ ರೊಟ್ಟಿ ನೋಡ್ರಿ, ಬೇಳೆ ಸಾಂಬಾರ್. ಗುಡ್ ಲೈಕ್ ಸಿಸ್ ಅನ್ನತ್ತಾರು. ಗುಡ್. ಎಂಟು ಜನ ಮೆಂಬರ್ ಅದಿರಿ, ಲೈಕ್ ಕೊಡಿ, ಮೆಸೇಜ್ ಹಾಕಿ. ಸಿಸ್ಟರ್ ನಮಗೆ ಏನ್ ಬ್ರದರ್ ಇದು ಗೊತ್ತಾಗಲ್ಲ. ನಮ್ಮ ಸರ್ ಬಂದ್ರು, ನಡ್ಮನಿ ಸರ್. ವಿಮಲ್ ಬೇಕು ಬೇಕು ಸರ್ ನಿಮ್ಗ, ತಗೋರಿ. ಸಪೋರ್ಟ್ ಆನ್ ಸೂಪರ್ ಸಪೋರ್ಟ್ ಅನ್ನತ್ತಾರು ಬ್ರದರು ಸರು. ಲೈಕ್ ಕೊಡಿ ಸರ್, ಇವಾಗ ಜಾಯಿನ್ ಆಗಿರ್ ನೀವು ನಡ್ಮನಿ ಸರ್. ಇವರಿಗೆ ಒಂದು ಗುಮ್ಮಟಿ ನಗರ. ಏನ್ ಬ್ರದರ್ ಒಂದು ಅನ್ನತ್ತೀರಿ? ಇವರಿಗೆ ಒಂದು. ಧನ್ಯವಾದಗಳು ಕೊಟ್ಟಿದ್ದಕ್ಕೆ ಸರ್. ಉತ್ತಮ ಬೆಂಬಲ, ಉತ್ತಮ ಬೆಂಬಲ ಅನ್ನತ್ತಾರ ನಮ್ಮ ಸರು. ಸರ್ ಸಪೋರ್ಟ್ ಮಾಡ್ತಾರೆ ಯಾವಾಗ ಬಂದ್ರು ಮೀರಿರಿ. ಗುಮ್ಮಟಿ ನಗರ್ ಬ್ರದರ್ ಕೇಳತ್ತಾರಿ ಸರ್ ನಿಮ್ನ, ದೊಡ್ಡ ಮನಿಯವ್ರಿ ಆರಾಮಿದ್ದೀರಾ ಅಂತ. ದೊಡ್ಡ ಮನಿ ಅಲ್ಲ ಅದು, ನಡ್ಮನಿ, ನಡ್ಮನಿ ಅಂತ ಇದೆ. ದೊಡ್ಡ ಮನಿ ಅನ್ನತ್ತೀರಿ ಹಂಗೆ ಬ್ರದರ್ ನೀವು? ನಡ್ಮನಿ ಸರ್ ಅವರು, ದೊಡ್ಡ ಮನಿ ಅಲ್ಲ. I am not ದೊಡ್ಡ ಮನಿ, ನಡ್ಮನಿ. ಸಪೋರ್ಟ್ ಮಾಡ್ತೀವಿ. ನಮಗೆ ವಿಮಲ್ ಕೊಡ್ರಿ, ನಾವು ಸಪೋರ್ಟ್ ಮಾಡ್ತೀವಿ. ಸ್ವಲ್ಪ ಸೌಂಡ್ ಮ್ಯೂಟ್ ಆಗತ್ತೆ, ಮ್ಯೂಸಿಕ್ ಸೌಂಡ್ ಬರ್ತಾ ಇದೆ. ತಗೊಳ್ಳಿ ಬ್ರದರ್. ವಿಮಲ್ ಎಷ್ಟು ಬೇಕ್ರಿ? ಒಂದು ಪ್ಯಾಕೆಟ್ ಬೇಕು, ಎರಡು ಪ್ಯಾಕೆಟ್ ಬೇಕು? ಹರಿ ಓಂ ನಮಸ್ತೆ, ಹರಿ ಓಂ ನಮಸ್ತೆ ಅನ್ನತ್ತಾರು ಸರ್. ಶಿವಪ್ರಸಾದ್ ಬ್ರದರ್ ಎಲ್ಲಿ ಹೋದ್ರಿ? ಸಿಸ್ಟರ್ ಮೆಸೇಜ್ ಹಾಕಿ.
ಒಂದ್ ಎರಡು ಬಿಸ್ಕಿಟ್.
ಯಾವಪ್ಪಿ?
ಪಾರ್ಲೆ.
ಪಾರ್ಲೇಜಿ. ಮತ್ತೇನು?
ಮತ್ತೆ.
ಬಹುತ್ ಆತಪ್ಪಿ.
ಮನೆ ಹತ್ಕೊಳ್ತಾರೆ ₹50 ಕೊಟ್ಟು.
ಹಾಂ. ನಮ್ಮ ನಡ್ಮನಿ ಸರು ಸೂಪರ್ ಸಪೋರ್ಟ್, ಉತ್ತಮ ಬೆಂಬಲ ನತ್ತರು. ಆನ್ ಟು ಸೂಪರ್ ಸಪೋರ್ಟ್ ಅದಾರ ಬ್ರದರ್ ನಡ್ಮನಿ ಸರು. ಇನ್ನೊಬ್ರು ಯಾರು ಜಾಯಿನ್ ಆದರು, ಏನೋ ಹಾಕಿದ್ದಾರೆ ಮೆಸೇಜ್, ನನಗೆ ಅರ್ಥನೇ ಆಗ್ತಾ ಇಲ್ಲ. ಲೈಕ್ ಕೊಡಿ ಯಾರಾದಿರಿ, ಕನ್ನಡದೊಳಗೆ ಮೆಸೇಜ್ ಹಾಕಿ. ಫೋರ್ ಸಲ ಮೆಸೇಜ್ ಹಾಕಿದ್ದಾರೆ ಇವರು. ನಮ್ಮ ರಜಿಯಾ ಸಿಸ್ಟರ್ ಮೆಸೇಜ್ ಸ್ಕಿಪ್ ಮಾಡ್ಯಾರ ಯಾಕೋ ನಿಮ್ಮದು. ನಿಮಗೆ ಧನ್ಯವಾದ. ಏನು ಕೊಟ್ಟಿದ್ದಕ್ಕೆ ನಿಮಗೆ ಲೈಕ್ ಕೊಟ್ಟಿದ್ದೇನೆ. ಸಿಸ್, ನಮ್ಮ ಲೈವ್ಗೆ ಬನ್ನಿ ಸಿಸ್ಟರ್. ರಾತ್ರಿ ಬರ್ತೀರಿ ನೀವು, ನಮ್ಮ ಮನೇಲಿ ನೆಟ್ವರ್ಕೇ ಬರಂಗಿಲ್ಲ ರೀ ಆ ಟೈಮ್ದಾಗ ರೀ. ಇಲ್ಲ, ಅಂಗಡಿ ಒಳಗಿದ್ನಿ ಅಂದ್ರೆ ಬರ್ತೀನಿ ರೀ ಸಿಸ್ಟರ್. Is ನಮಗೂ ಬ್ಲೂ ಕೊಟ್ಟಿದ್ದೇನೆ ಸಿಸ್ಟರ್, ಬ್ಲೂ ಕೊಟ್ಟಿದ್ದೀನಿ, ನಿಮ್ಗೆ ಗೊತ್ತಾಗ್ತಾ ಇಲ್ಲ ಏನ್ರಲ್ಲಿ? ಇನ್ನು ಯಾರೆಲ್ಲ ಇದ್ರಿ ಮೆಸೇಜ್ ಹಾಕಿ, ಲೈಕ್ ಕೊಡಿ.
ಬೆಳಿಗ್ಗೆ ನಮ್ಮ ರಜಿಯಾ ಸಿಸ್ಟರ್ ಬೆಳಿಗ್ಗೆ ಲೈವ್ ಮಾಡ್ತೀನಿ ರೀ, ಮಾಡ್ತೀನಿ ಬನ್ನಿ. ಓಕೆ ಸಿಸ್ಟರ್, ಬರ್ತೀನಿ ರೀ. ಬೆಳಿಗ್ಗೆ ನೋಡಿದ್ರೆ ಬರ್ತೀನಿ ರೀ. My sister, ನಾನು ಆಮೇಲೆ ಬರ್ತೀನಿ. ಯಾಕೆ ಬ್ರದರ್, ಎಲ್ಲ ಹೊಂಟ್ರಿ? ಇರಿ ಇರಿ, ಇನ್ನೊಂದು ಸ್ವಲ್ಪ ಇರೀರಿ. ಒಂದು 10 ನಿಮಿಷ ಆದ್ರೂ ಇರೀರಿ ಇನ್ನ. ಯಾಕೆ ಹೊಂಟ್ರಿ ಬ್ರದರ್? ನಾವು ಬೆಳಿಗ್ಗೆ ಬರ್ತೀವಿ ಅಮ್ಮ. ಎಲ್ಲಿ ಹೊಂಟೀರಿ ಬ್ರದರ್? ಬೆಳಿಗ್ಗೆ ಬರ್ತೀರಿ ನಾ ಸೀಸ್ ನಮ್ದು. ಸೀಸ್ ನಮ್ದು ಬ್ಲೂ ಏನ್ರಿ? ತಂಬಾಕ್ ಚಿನ್ನಿ ರೀ.
ಒಂದು ಚಾ ಪುಡಿ.
ಚಾ ಪುಡಿ ಒಂದ್ರಿ. ಯಾವ್ದು ಬೇಕ್ರಿ ಚಾ ಪುಡಿ? ಸರ್ಸೋತಿ ರೀ? ಮತ್ತೇನ್ ಬೇಕ್ರಿ? ತಂಬಾಕ್ ಚಿನ್ನಿ ಏನ್ ಬೇಕ್ಲೆ?
ಹ್ಞೂ, ತಂಬಾಕು.
ಮತ್ ಏನ್ ಮಾಡ್ಕೊಂಡಿರಿ?
ಕೈ ಸಿಕ್ಕತ್ ಬರ ಬಟ್.
ಟ್ಯಾಕ್ಟರ್ದಾಗ್ರೆ TT injection ಮಾಡಿಸ್ಕೊಂಡಿರಿಲ್ರಿ ಅದಕ್ಕ?
ಸುಮ್ಮನೆ ಏನ್ರಿ?
ಅಂಜಾಕೈತ್ರಿ ಮತ್ತ್ ಈ ಥಂಡಿ ದಿನಕ್ಕ ಜಲ್ದಿ ಮಾಯಿದೆ ಇಲ್ರಿ ಅದು ಬ್ಯಾನಿ.
ಏನ್ರಿ ಹುಡುಗ ಯಾಕಡೆ ಬೇಕಾದ್ರೆ ಕಡೆ ಮೊಳಗ
ಹಾ ಸೋರಿ. ನಾವು ಇಂದು ಮನೆಗೆ ಹೋಗಿ ಬರ್ತೀವಿ. ಯಾರ ಮನೆಗೆ ಹೋಗಿ ಬರ್ತೀರಿ ಬ್ರದರ್? ನಿಮ್ಮ ಮನೆಗೆ ಹೋಗ್ತೀರಾ? ನಮಗೆ ನೀವು ಹಿಮಾಲಯ ಕೊಡಲು ನಿಮ್ಮ ಮನೆಗೆ ಬರಬೇಕು. ಹಿಮಾಲ್ ಹಿಮ ನಮಗೆ ನೀವು ಹಿಮಾಲಯ ಕೊಡಲಿಲ್ಲ, ನಾವು ಹೇಗೆ ನಿಮ್ಮ ಮನೆಗೆ ಬರಬೇಕು? ತಗೊಳ್ಳಿ ಬ್ರದರ್, ಹಿಮಾಲಯ ಆದ್ರೂ ತಗೋರಿ, ಹಿಮಾಲ ಆದ್ರೂ ತಗೋರಿ. ಮೆಸೇಜ್ ಹಾಕಿ. ಎಲ್ಲ ಹೋದ್ರಿ ಸಿಸ್ಟರ್ ಬ್ರದರ್ಗಳು? ಸರ್ ಒಬ್ರಿದ್ರು, ನಡ್ಮನ್ ಸರ್ ಅವರು ಹೋದ್ರು.
ಸಿಸ್ಟರ್, ನೀವು ಕನ್ನಡೊಳಗೆ ಹಾಕಿ ಸೀಸ್. ನಮ್ದು ಬ್ಲೂ. ರಜಿಯಾ ಸಿಸ್ಟರ್ ಏನ್ ಹಾಕಕತ್ತಾರ? ಮೆಸೇಜ್ ಬರುತ್ತೆ ಅಂತಾರೋ ಸಿಸ್. ನಮ್ದು ಬ್ಲೂ ಟಿಕ್ ಬರುತ್ತೆ. ನಿಮ್ ಕಾಣ್ತಾ ಇಲ್ಲ ಸಿಸ್ಟರ್, ನಮ್ಗೆ ಬ್ಲೂ ಕೊಟ್ಟಿದ್ದು ಕಾಣ್ತಾ ಇದೆ ಇಲ್ಲಿ. ಟೂ ಜನ ಮೆಂಬರ್ ಅದಿರಿ, ಮೆಸೇಜ್ ಹಾಕಿ, ಲೈಕ್ ಕೊಡಿ. ಇನ್ನೂ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ. ಅದ್ರೊಳಗ ಎರಡೇ ಅದಾವ ಅದ್ರೊಳಗ. ಯಾರ ಯಾರ ನನ್ ಮೊಬೈಲ್ ಕೆಡಬೇಕತ್ತೇನ ಸುಮ್ ಮೊಬೈಲ್ ಆಧಾರ, ನನ್ ಮೊಬೈಲ್ ಕೆಡಬೇಕತ್ತೇನ ಸುಮ್ ಮೊಬೈಲ್ ಆಧಾರ ಮಾಡಿಟ್ಟು ಡಬ್ಬಿಗೆ, ಮಾಡಿಟ್ಟು ಡಬ್ಬಿಗೆ. ತುಂಬ್ಕೊಂಡ್ ನೀರಿನ ಸಾಕು, ತುಂಬ್ಕೊಂಡ್ ನೀರಿನ ಸಾಕು. ಪರ್ಮಿಷನ್.
ಇಬ್ರಿ.